ಏನು ಅಂತ ಹೇಳಿ.
ಹಾಂ ಸರ್, ಇಲ್ಲಿ ಕಾರು ಇಲ್ಲಿ ಆ ಸೈಡಿಂದ ಬರಬೇಕಾದ್ರೆ ಬೈಕನ್ನು 130 140 ಸ್ಪೀಡಲ್ಲಿ ಬಂದು ಕಾರವ್ರಿಗೆ ಗುದ್ದಿರೋದು. ಅದರಿಂದ ಅವನು ಹಿಂದೆ ಪಿಲಿಯನ್ ಇದ್ದವನು ಮುಂದೆ ಕಾರಿಗೆ ಗುದ್ದಿ ಅವನು ಪಲ್ಟಿ ಹೊಡೆದು ಬಿದ್ದವನೆ.
ಓಕೆ.
ಅದರಿಂದ ಮುಂದೆ ಸೀಟರ್ ಇದ್ದ ಮುಂದೆ ಡ್ರೈವರು ಗಾಡಿ ಓಡಿಸ್ತಿದ್ದವನು ಅವ್ನು ಗುದ್ಕೊಂಡು ಅವ್ನಿಗೆ ಸ್ವಲ್ಪ ಜಾಸ್ತಿ ಇಂಜುರಿ ಆಗಿದೆ. ಇವಾಗೇನೋ ಹಾಸ್ಪಿಟ್ಲಲ್ಲಿ ಅವನು ಇಲ್ಲ, ತೀರೋಗಿದ್ದಾನೆ ಅಂತ ಹೇಳ್ತವ್ರೆ.
ಅವ್ನು ಕಾರ್ಗೆ ಗುದ್ದು ಅಲ್ಲೇ ಇದ್ದ.
ಕಾರಿಗೆ ಗುದ್ದು ಅಲ್ಲೇ ಬಿದ್ದ. ಅವನು ಹಿಂದೆ ಪಿಲಿಯನ್ ಇದ್ದವನು ಅವ್ನು ಎದ್ದು ಓಡೋಗ ಅವ್ನು ಸೀದಾ ಇಲ್ಲಿ ಮಯ ಹಾಸ್ಪಿಟ್ಲಿಗೆ ಅಡ್ಮಿಂಟ್ ಆದ ಅವನೇ ಓಡೋಗಿ.
ಸೊ ಅವ್ನು ಸ್ವಲ್ಪ ಪರವಾಗಿಲ್ಲ.
ಹಾಂ, ಅವ್ನು ಸ್ವಲ್ಪ ಪರವಾಗಿಲ್ಲ. ಆದರೆ ಮುಂದೆ ಗಾಡಿ ಓಡಿಸ್ತಿದ್ದವನು
ಕಾರಿಗೆ ಅಪ್ಪಾಜಿ
ಕಾರಿಗೆ ಅಲ್ಲೇ ಸ್ಪಾಟಲ್ಲೇ ಹೋದ.
ಎಲ್ಲ ಲೇಟ್ ಆಗಿತ್ತು ಸರ್.
ಅವನ ಹಿಂದೆ ಪಿಲಿಯನ್ ಇದ್ದವನಿಗೆ ಇಲ್ಲಿ ಕತ್ತು ಕಲ್ಗಡೆ ಮತ್ತೆ ಇಲ್ಲಿ ಶೋಲ್ಡರ್ ಏನೋ ಹೇಳ್ತಿದ್ರು. ಇವನ್ಗೆ ಇಲ್ಲಿ ಮೂಗು ಕಿವಿ ಎಲ್ಲ ಫುಲ್ಲು ರಕ್ತ ಬ್ಲಡ್ ಬರ್ತಿತ್ತು ಅಂತ ಹೇಳ್ತಿದ್ರು ಸರ್.
ಓವರ್ ಸ್ಪೀಡ್ ಅಲ್ಲಿ ಇದ್ರ?
ಹಾಂ, over speed, without helmet, number plate ಇಲ್ಲ.
Without helmet drive ಮಾಡ್ತಾ ಇದ್ರು.
ಹಾಂ ಹಾಂ.
ಕಾರ್ ಯಾವ ಕಡೆಯಿಂದ ಬಂತು?
ಕಾರ್ ಈ ಸೈಡಿಂದ ಸರ್, ಈ ಕಡೆ ಡೌನಿಂದ ಬಂದು ಇಲ್ಲಿ ಈ ಕಡೆಯಿಂದ ಗಾಡಿ ಬಂದಿದ್ದು, ಮಾಧವನ್ ಪಾರ್ಕ್ ಸೈಡಿಂದ, ಆ ಸೈಡಿಂದ ಬಂದು ಈ ಕಡೆ ಗುದ್ದಿರೋದು ಓವರ್ ಸ್ಪೀಡಲ್ಲಿ.
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ಚಂದನ್ ಸರ್.
ಎಷ್ಟೊತ್ತಲ್ಲಿ ಆಗಿದೆ ಸರ್ ಇದು ಇನ್ಸಿಡೆಂಟ್ ಏನು?
ಅದು ಒಂದು 20 ನಿಮಿಷ, 40 ನಿಮಿಷ, ಒಂದು 25, ಅರ್ಧ ಹಾಫ್ ಆನ್ ಅವರು.
ಅಲ್ಲ, ಏನಾಗಿದೆ ಇಬ್ರಿಗೆ?
ಒಬ್ಬರು ಅಪೋಲೋದಲ್ಲಿ ಅಡ್ಮಿಂಟ್ ಆಗಿದ್ದಾರೆ, ಅವರು ತೀರೋದ್ರು ಅಂತ ಹೇಳ್ತಾ ಇದ್ದಾರೆ. ಇಲ್ಲೊಬ್ಬರು ಅಡ್ಮಿಂಟ್ ಆಗಿದ್ದಾರೆ ಈ ಹಾಸ್ಪಿಟ್ಲಲ್ಲಿ.
ಹಾಂ ಹಾಂ.
ಈ ಹಾಸ್ಪಿಟ್ಲ್ ಹೆಸ್ರೇನು ಮೈಯಾಸು,
ಮಯ್ಯ.
ಓ,
ಅದರಲ್ಲೊಬ್ಬರು ಅಡ್ಮಿಂಟ್ ಆಗಿದ್ದಾರೆ. ಇದೆಲ್ಲ ಏನೋ ಪ್ರಾಬ್ಲಮ್ ಅಂತ ಹೇಳ್ತಾ ಇದ್ದಾರೆ.
ಓಕೆ. ಯಾವುದು ಹೊಡೆದಿರೋದು?
ಆ ಕಾರ್ಗೆ,
ಕಾರ್ಗೆ.
ಕಾರ್ i20 car ಅನ್ಸುತ್ತೆ.
ನಿಮ್ಮ ಪ್ರಕಾರ ಯಾರಿಗೆ ಯಾರು ತಪ್ಪು ಅಂತ?
ಬಲೆನೋ ಬಲೆನೋ.
ಬೈಕ್ನವ್ರದ್ದೇ ತಪ್ಪು ಸರ್.
ಓವರ್ ಸ್ಪೀಡಲ್ಲಿ ಇದ್ರಾ?
ತುಂಬ ಸ್ಪೀಡ್, ಹೆಂಗೆ ಒಂದು 140-50 ಸ್ಪೀಡಲ್ಲಿದ್ದರು
ಹಾಂ ಹಾಂ. ಸೀದಾ ಎಷ್ಟು ಜನ ಇದ್ರು ಬೈಕಲ್ಲಿ?
ಇಬ್ಬರು.
ಇಬ್ಬರು ಇದ್ರು. ಯಾವ ಬೈಕ್ ಅಂತ ಏನಾರು ಗೊತ್ತಾ ಸರ್?
ಅದು ಒಂದು 16-18 ಲಕ್ಷ ಏನೋ ಅದಕ್ಕೆ bike, Costly ಬೈಕೇ sir.
Costly bike, high end bike. ಹಾಂ ಹಾಂ. ನೀವು ನೋಡಿದಾಗ ಆಕ್ಸಿಡೆಂಟ್ ಆಗಿತ್ತಾ, ಜಸ್ಟ್ ನೋಡ್ಕೊಂಡು ಹೋದ್ರ ನೀವು?
ನಾವು ನೋಡು ಹಿಂಗೆ ಕ್ರಾಸ್ ಮಾಡುವಾಗ ಅವ್ರು ಬಂದು ಹೊಡೆದ್ರು.
ಹೊಡೆದ್ರು.
ನಾವು ಕಣ್ಣಾರೆ ನೋಡಿದ್ವಿ.
ಹಾಂ ಹಾಂ.
ಅವರು ಯಾವಾಗ ನೋಡಿ ಇದರಲ್ಲಿ ತುಂಬ ಸ್ಪೀಡಲ್ಲೇ ಬರ್ತಾಯಿದ್ರು, ಹೋಗ್ತಾಯಿದ್ರು.
ಒಟ್ಟಿನಲ್ಲಿ ಹಾಂ ಹಾಂ. ಅಂದರೆ ಈಗ ನೀವು ಆಕ್ಸಿಡೆಂಟ್ ಆದಮೇಲೆ ಕಾರ್ ಪರಿಸ್ಥಿತಿ ಅವ್ರ ಪರಿಸ್ಥಿತಿ ಹೆಂಗಿತ್ತು? ಬಂದು ಹೊಡೆದ್ಬಿಟ್ಟಿದ್ರು ಗ್ಲಾಸ್ ಎಲ್ಲ.
ಹೊಡೆದು ಬಿಟ್ಟಿದ್ರು ಸರ್. ನಾವು ಆಮೇಲೆ ನಮ್ಮ ಬಾಸ್ನ ಡ್ರಾಪ್ ಮಾಡೋಕೆ ಹೋಗ್ಬೇಕಾಯ್ತಲ್ಲ, ನಾವು ಹೋಗ್ಬಿಟ್ವಿ. ಆಮೇಲೆ ಇಲ್ಲಿರೋರೆಲ್ಲ ಬಂದು ಎತ್ತಿ ಹಾಸ್ಪಿಟ್ಲಿಗೆಲ್ಲ ಅಡ್ಮಿಟ್ ಮಾಡಿ ಯಾವುದೋ ಒಂದು ಆಟೋದಲ್ಲಿ ಹಾಕ್ಕೊಂಡು ಕಳ್ಸಿದ್ರು ಅಲ್ಲಿಗೆ. ಅವರು ತೀರೋದ್ರು ಅಂತ ಹೇಳ್ತಾಯಿದ್ರು ಆಟೋ.
ಜಂಪ್ ಆಗಿಬಿದ್ರ ಮೇಲೆ?
ಒಬ್ಬರು ಪಲ್ಟಿ ಆದರು, ಒಬ್ಬ ಕಾರ್ಗೆ ಬಂದು ಕಚ್ಕೊಂಡ್ಬಿಟ್ರು.
ಓಕೆ. ನಿಮ್ಮ ಹೆಸರು?
ಚಂದ್ರಶೇಖರ್.
ಸರಿ.